ನಾಗಶಂಕರ ದೇವಾಲಯದಲ್ಲಿ ಆಮೆಗಳನ್ನು ಸಂರಕ್ಷಿಸುವ ಮಾದರಿ ಹಾಗೂ ಅದ್ಭುತ ಕೆಲಸವು ನಡೆದಿದೆ. ಈ ದೇವಾಲಯ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ನೋಡೋಣ. ಅಸ್ಸಾಂ, ಮೇಘಾಲಯ, ಗುಜರಾತ್. ಆಯ್ಕೆ 4ನ್ನು ನೋಡೋಣ. ಒಡಿಶಾ ಅಂತ ಬಂದಿದೆ. ಉತ್ತರವನ್ನು ಈಗ ನೋಡೋಣ. ಅಸ್ಸಾಂ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಅಸ್ಸಾಂನಲ್ಲಿ ವಿಶ್ವನಾಥ್ ಅಂತ ಒಂದು ಜಿಲ್ಲೆ ಇದೆ. ಇದು ಬ್ರಹ್ಮಪುತ್ರ ನದಿಯ ಉತ್ತರ ದಡದಲ್ಲಿ ಉಂಟು ಈ ಒಂದು ಜಿಲ್ಲೆ. 4ನೇ ಶತಮಾನದಲ್ಲಿ ಇಲ್ಲಿ ಒಂದು ಆಲಯವನ್ನು ಕಟ್ಟಿಸ್ತಾರೆ. ರಾಜ ನರಶಂಕರ ಅಂತಕ್ಕಂಥ ಒಬ್ಬ ಅರಸ ದೇವಾಲಯವನ್ನು ಕಟ್ಟಿಸ್ತಾನೆ. 1480ರಲ್ಲಿ ಈ ದೇವಾಲಯದ ಜೀರ್ಣೋದ್ಧಾರವನ್ನು ಅಹೋಂ ವಂಶಕ್ಕೆ ಸೇರಿದಂಥ ಚಕ್ರವರ್ತಿ ಸುಸೇನ್ ನವೀಕರಣ ಮಾಡ್ತಾನೆ. ಇದು ಇಲ್ಲಿ ಅನೇಕ ಜೀವಿಗಳು ರಕ್ಷಣೆ ಪಡೆದಿವೆ. ಅದರಲ್ಲಿ ವಿಶೇಷವಾಗಿ ಆಮೆಗಳು. ಯಾರೂ ಆಮೆಗಳಿಗೆ ತೊಂದರೆ ಕೊಡೋಲ್ಲ. ಹಾಗಾಗಿ ಈ ದೇವಾಲಯದ ಆವರಣದಲ್ಲಿ ಆಮೆಗಳು ಇವತ್ತು ಸುರಕ್ಷಿತವಾಗಿವೆ. ನಮ್ಮ ಕರ್ನಾಟಕದಲ್ಲೂ ಶೃಂಗೇರಿಗೆ ಹೋದರೆ ಅಲ್ಲಿ ಇರ್ತಕ್ಕಂಥ ಮೀನುಗಳನ್ನು ನೋಡಬಹುದು, ಶಿಶಿರದಲ್ಲಿ ಮೀನುಗಳನ್ನು ನೋಡಬಹುದು. ಅವುಗಳ ಸಂರಕ್ಷಣೆ ನಡೀತಾ ಇದೆ. ಹಾಗಾಗಿ ಒಂದೊಂದು ದೇವಾಲಯ ವ್ಯಾಪ್ತಿಯಲ್ಲೂ ಒಂದಷ್ಟು ಜೀವಿಗಳ ಸಂರಕ್ಷಣೆ ನಡೆದರೆ ಬಹಳ ಬಹಳ ಚೆನ್ನಾಗಿರುತ್ತೆ.